ಎಲ್ಲ ಮಾರ್ದನಿ ಚಾನೆಲ್ ವೀಕ್ಷಕರಿಗೂ ನಮಸ್ಕಾರಗಳು. ಅಜ್ಜಾವರ ಗ್ರಾಮದ ಚೈತನ್ಯ ಸೇವಾಶ್ರಮದ ಸ್ವಾಮೀಜಿ ಯೋಗೇಶ್ವರಾನಂದ ಸರಸ್ವತಿಯವರ 210ನೆಯ ಕೃತಿಮಾಲೆ ಕರ್ಮವೀರನಾಗು ಇದರ ಬಿಡುಗಡೆ, ಗಣೇಶ ಚತುರ್ಥಿ ಅಂಗವಾಗಿ ಗಣಪತಿ ಪೂಜೆ ಹಾಗೂ ಡಾಕ್ಟರ್ ಸಾಯಿಗೀತಾ ಮತ್ತು ಬಳಗದವರಿಂದ ಭಜನಾ ಸತ್ಸಂಗ ಕಾರ್ಯಕ್ರಮವು ಆಶ್ರಮದಲ್ಲಿ ನಡೆಯಿತು. ನಿವೃತ್ತ ಶಿಕ್ಷಣ ಸಂಯೋಜಕ ಕೇಶವರವರು ಕೃತಿಯನ್ನು ಬಿಡುಗಡೆಗೊಳಿಸಿ ಮಾತನಾಡಿ, ಸ್ವಾಮೀಜಿಯವರು ಆಧ್ಯಾತ್ಮಿಕಕ್ಕೆ ಪೂರಕವಾದ ಸಣ್ಣ ಪುಸ್ತಕಗಳನ್ನು ಬರೆದು ಉಚಿತ ವಿತರಣೆ ಮಾಡುತ್ತಿರುವುದು ಉತ್ತಮ ಕಾರ್ಯವಾಗಿದೆ ಎಂದು ಹೇಳಿದರು.
ಕಾಯಿಯನ್ನು ಹೊಡೆದಾದರೂ ಅಲ್ಲಿ ಆ ಗಣೇಶನಿಗೆ ನಾವು ಪೂಜೆಯನ್ನು ಆ ಮೂಲಕ ನಾವು ಸಲ್ಲಿಸ್ತೇವೆ. ಆದ್ದರಿಂದ ಗಣೇಶನ ಹಬ್ಬ ಎಲ್ಲರಿಗೂ ಕೂಡ ಒಂದು ಖುಷಿ ತರುವಂಥದ್ದು ಮತ್ತು ಎಲ್ಲ ವಿಘ್ನಗಳನ್ನು ನಿವಾರಣೆ ಮಾಡಲಿಕ್ಕೆ ಒಂದು ಗಣೇಶನ ಒಂದು ಆಶೀರ್ವಾದ ನಮಗೆ ಅಗತ್ಯವಾಗಿ ಬೇಕಾಗುತ್ತದೆ. ಗಣೇಶ ಮತ್ತು ಅಲ್ಲಿ ಕುಮಾರಸ್ವಾಮಿ, ಸುಬ್ರಹ್ಮಣ್ಯ ಇಬ್ಬರ ಮಕ್ಕಳಲ್ಲಿ ಇಡೀ ಪ್ರಪಂಚ ಸುತ್ತಿ ಬರಬೇಕು ಅಂತೇಳಿ ಹೇಳಿದಾಗ, ಶಿವ ಹೇಳಿದಾಗ, ಇವ ಮಯೂರ ವಾಹನಾಗಿ ಸುಬ್ರಹ್ಮಣ್ಯ ಇಡೀ ಪ್ರಪಂಚವನ್ನು ಸುತ್ತಲಿಕ್ಕೆ ಹೋಗ್ತಾನಂತೆ. ಗಣೇಶ ಏನು ಮಾಡ್ತಾನೆ, ತನ್ನ ತಂದೆ ತಾಯಿಗಳಿಗೆ ಸುತ್ತು ಬಂದು ಮೂರು ಸುತ್ತು ಬಂದು ಅಲ್ಲಿ ನಿಂತುಕೊಳ್ತಾನೆ. ಇವನು ಬಂದಾಗ ಮಯೂರ ವಾಹನ ಇಲ್ಲಿ ಬಂದಾಗ, ಅವನು ಸುಬ್ರಹ್ಮಣ್ಯ ಬಂದಾಗ ಇವನು ಇಲ್ಲೇ ಇದ್ದಾನೆ, ಇಲ್ಲಿ ಹೋಗಲೇ ಇಲ್ಲಲ್ಲ ಅಂತೇಳಿ ನೆನೆಸ್ಕೊಳ್ತಾನೆ. ಆಗ ಶಿವ ಹೇಳ್ತಾನೆ, ಇವನು ತಂದೆ ತಾಯಿಯರಿಗೆ ಸುತ್ತು ಬಂದಿದ್ದಾನೆ, ಸೃಷ್ಟಿಕರ್ತನಾದ ಅವನಿಗೆ ಗೊತ್ತಿದೆ, ಸೃಷ್ಟಿಕರ್ತನಾದ ನಮ್ಮನ್ನೇ ಸುತ್ತಿದಾಗ ಇಡೀ ಪ್ರಪಂಚವು ಸುತ್ತಿದಾಗೆ ಆಗ್ತದೆ ಅಂತೇಳಿ ಹೇಳ್ತಾನೆ. ಆದ್ದರಿಂದ ನಾವು ತಂದೆ ತಾಯಿಗಳು ಯಾರಿದ್ರೂ ಕೂಡ ಆ ತಂದೆ ತಾಯಿಗಳನ್ನು ಪ್ರೀತಿಸುವುದು ಮತ್ತು ಅವರನ್ನು ಗೌರವಿಸುವುದು ನಮ್ಮ ಕರ್ತವ್ಯ ಅಂತೇಳಿ ಆ ಮೂಲಕ ನಾವು ಕಥೆಯನ್ನು ತಿಳ್ಕೊಳ್ಬೋದು, ಆ ಮೂಲಕ ನಾವೊಂದು ಅವನ ಬುದ್ಧಿಮತ್ತತೆಯನ್ನು ತಿಳ್ಕೊಳ್ಬೋದು. ವಿದ್ಯಾರ್ಥಿ ಇರುವುದರಿಂದಲೇ ಅವರ ವೈದ್ಯ ವೃತ್ತಿಗೆ ಕೂಡ ಹೋಗಿದ್ದಾರೆ. ವೈದ್ಯೋ ನಾರಾಯಣ ಹರಿ ಅಂತೇಳಿ ಒಂದು ಮಾತಿದೆ. ಅವರು ಕೂಡ ಒಂದು ದೇವರ ಹಾಗೆ ಜನರು ನೆನೆಸುವುದು, ಡಾಕ್ಟರನ್ನು ಕೂಡ ದೇವರು ಅಂತೇಳಿ ನೆನೆಸ್ತಾರೆ. ಒಂದು ಆಪರೇಷನ್ ಆಗುದಿದ್ರೆ ದೇವರೇ ನನ್ನನ್ನು ಬದುಕಿಸಿ ಅಂತೇಳಿ ಹೇಳುದಿಲ್ಲ. ನನ್ನನ್ನು ದಯವಿಟ್ಟು ಇದು ಆಪರೇಷನ್ ಸಕ್ಸಸ್ ಆದರೆ ನಾನು ಬದುಕಿದಾಗೆ. ಎಲ್ಲ ಅವರ ಕೈಗೆ, ನಮ್ಮ ಜೀವವನ್ನೇ ಅವರ ಕೈಗೆ ಕೊಟ್ಟು ನಾವು ಅಲ್ಲಿ ಹೋಗ್ತೇವೆ. ಅವರು ಏನು ಎಲ್ಲಿ ಇಂಜೆಕ್ಷನ್ ಕೊಡಲಿ ಕೊಯ್ಲಿ ನಾವು ಮಾತಾಡೋದಿಲ್ಲ, ಯಾಕೆಂದರೆ ಅವರ ಮೇಲೆ ನಾವು ಪೂರ್ತಿ ಭಾರವನ್ನು ಹಾಕಿರುವಂಥದ್ದು. ಅಂತ ಒಂದು ಸಾಯಿ ಗೀತಾರವರು ಈ ಒಂದು ವೇದಿಕೆಯಲ್ಲಿ ಇರುವುದು ನಮಗೆ ಒಂದು ಗೌರವ ತಂದಿದೆ. ಅದೇ ರೀತಿ ಇಲ್ಲಿ ಆ ಭಜನೆ ಒಂದು ಏಕಾಗ್ರತೆ ನನಗೆ ಸಿಕ್ಕಿದೆ ಮತ್ತು ಎಲ್ಲರಿಗೂ ಕೂಡ ಒಂದು ಆ ಏಕಾಗ್ರತೆ ಬರುವುದರಿಂದ ನಮ್ಮ ಎಲ್ಲ ಕೆಲಸಗಳು ಮಾಡಲಿಕ್ಕೆ ಸಾಧ್ಯ ಇದೆ. ಇವತ್ತೊಂದು ಗಣೇಶ ಚತುರ್ಥಿ, ಗಣೇಶನ ಹುಟ್ಟಿದಂಥ ದಿನ ಅಂತೇಳಿ ನಾವು ಇವತ್ತು ಆಚರಣೆ ಮಾಡ್ತೇವೆ. ಎಲ್ಲ ಇಡೀ ದೇಶಾದ್ಯಂತ ನಾವು ಆಚರಣೆ ಮಾಡ್ತೇವೆ. ಇಡೀ ನಮ್ಮ ದೇಶದಲ್ಲಿ ಹೆಚ್ಚು ಆಚರಿಸುವಂಥ ಒಂದು ಹಬ್ಬ ಅಂತ ಹೇಳಿದರೆ ಈ ಗಣೇಶ ಚತುರ್ಥಿ. ನಮಗೆ ಗೊತ್ತಿದೆ, ಮುಂಬೈಯಲ್ಲೆಲ್ಲ ಒಂದು ದಿನ ಎರಡು ದಿನ ಅಲ್ಲ, ತಿಂಗಳುಗಟ್ಟಲೆ ಅಲ್ಲಿ ಪೂಜಿಸುವಂಥ, ಮಹಾರಾಷ್ಟ್ರದಲ್ಲಿ ಹೆಚ್ಚು ಜನರು ಅದನ್ನು ಪೂಜಿಸುವಂಥದ್ದು ನಾವು ಕೊಡಿದ್ವಿ. ಇದು ಕೂಡ ಆ ಬಾಲಗಂಗಾಧರ ತಿಲಕರು ಸ್ವಾತಂತ್ರ್ಯ ಪೂರ್ವದಲ್ಲಿ 1600 ವರ್ಷಗಳ ಹಿಂದೆ ಅಲ್ಲಿ ಶಿವಾಜಿ ಮಹಾರಾಜರಿರ್ಬೋದು ಅಥವಾ ಬಾಲಗಂಗಾಧರ ತಿಲಕ ಇರ್ಬೋದು, ಇವರ ಮೂಲಕ ಹುಟ್ಟಿಕೊಂಡಂಥ ಈ ಒಂದು ಗಣೇಶ ಚತುರ್ಥಿ, ಗಣೇಶ ಹಬ್ಬ ಆಚರಣೆ ಮಾಡುವಂಥದ್ದು. ಅಲ್ಲಿ ಹುಟ್ಟಿಕೊಂಡದ್ದು ಹೇಗೆ ಅಂತ ಹೇಳಿದ್ರೆ, ಸ್ವಾತಂತ್ರ್ಯ ಹೋರಾಟಕ್ಕಾಗಿ ಜನರನ್ನು ಸಂಘಟನೆ ಮಾಡಲಿಕ್ಕೋಸ್ಕರ ಅಲ್ಲಿ ಹುಟ್ಟಿಕೊಂಡಿದ್ದು ಈ ಗಣೇಶ ಚತುರ್ಥಿ ಹಬ್ಬ. ಎಲ್ಲ ಹಿಂದೂಗಳು ಸೇರಿಕೊಂಡು ಅಲ್ಲಿ ಹೋರಾಟ ಮಾಡಲಿಕ್ಕೆ ಅಥವಾ ಸಭೆ ನಡೆಸಲಿಕ್ಕೆ ಒಂದು ಅನುಕೂಲ ಆಗ್ತದೆ ಎಂಬ ದೃಷ್ಟಿಯಲ್ಲಿ ಅಲ್ಲಿ ಪ್ರಾರಂಭವಾಯಿತು. ಅಂದಿನಿಂದ.
ಆಶ್ರಮದ ಸ್ವಾಮೀಜಿಯವರು ಮಾತನಾಡಿ, ನಾವು ದುಶ್ಚಟಗಳಿಂದ ದೂರವಿರಬೇಕು, ಸಜ್ಜನರ ಸಂಘವನ್ನು ಮಾಡಿ ದುರ್ಜನರ ಸಂಘ ಮಾಡಬೇಡಿ ಎಂದು ಹೇಳಿದರು. ಹಾಗೂ ನಾವು ಸಮಾಜದಲ್ಲಿ ಆದರ್ಶ ವ್ಯಕ್ತಿಯಾಗಿ ಬಾಳಬೇಕೆಂದು ಹೇಳಿದರು.
ಇಲ್ಲಿ ಮಜಾ ಮಾಡುವಂಥದ್ದು, ಕುಡಿಯುವಂಥದ್ದು. ಈ ಕುಡಿದ್ರೆ ಬಂದದ್ದು ಕುಡಿ ಬಾರಿ ಮಾಡಮ್ಮ, ಅಲ್ಲಿ ಮಲಗ್ತಾನೆ ಅಲ್ವಾ? ಏನು ಎಲ್ಲ ಹೋದ್ರು.
ಈಗ ಬಾರು ಕೂಡ ಹೋಯ್ತು, ಕಷ್ಟ ಆಯಿತು. ಈಗ ಬಾರು ಹೋಗಿ ಬೀರು ಬಂತು, ಹಂದಿ ಬಂತು, ಗೊತ್ತಿಲ್ಲ ಇನ್ನು ಏನಾಗ್ತದೆ ಗೊತ್ತಿಲ್ಲ, ಏನೋ ಬರಲಿ. ಯಾಕೆ ಜಗತ್ತು ತಿರುಗ್ತಾ ಇರ್ತದೆ, ಬದಲಾವಣೆ ಆಗ್ತಾ ಇರ್ತದೆ. ಅದಕ್ಕೆ ಪ್ರಕೃತಿ ಹೇಳ್ತಾರೆ. ಪ್ರಕೃತಿ ಪ್ರಕರ್ಷೇಣ ಕೃತಿತ್ವ, ಬೇರೆ ಬೇರೆ ಆಗುಹೋಗುಗಳಿಂದ ಪ್ರಕೃತಿ ಹೇಳ್ತಾರೆ, ಆಗ್ತಾ ಇರ್ತದೆ. ಈಗ ಅದರಲ್ಲಿ ನಾವು ಹೇಗೆ ಈಸಬೇಕು, ಹೇಗೆ ನೋಡಿ ಸೇರಿ ಕೇರೆ ತಿನ್ನುವ ಊರಿಗೆ ನಡುತುಂಡಿ ಕೈ ಇರಬೇಕಂತೆ. ತಲೆಯಲ್ಲಿ ಎಲುಬುಂಟು, ಬಾಲದಲ್ಲಿ ಮುಳ್ಳುಂಟು, ಹಾಗೆ ನಡು ತುಂಡಿ ಕೈ ಹಾಕು, ಒಳ್ಳೆದಂತೆ ಹಾಕು ಅಂತ. ಹಾಗೆ ಸತ್ಸಂಗತ್ವೇ ನಿಸ್ಸಂಗ, ದುಷ್ಟತನ ದೂರ ಮಾಡೋದು. ನಿಶ್ಚಲತತ್ವೇ ಜೀವನ್ಮುಕ್ತಿ. ನಮ್ಮ ಉದ್ದೇಶ ಕಾರ್ಯದಲ್ಲಿ ಜೀವನ್ಮುಕ್ತಿ, ನಿಶ್ಚಲತತ್ವೇ
ಸತ್ಸಂಗತ್ವ ನಿಸ್ಸಂಗತ್ವ, ನಿಸ್ಸಂಗತ್ವ ನಿರ್ಮೋಹ.
ನಿರ್ಮೋಹ, ಮೋಹತ. ನಾನು ನನ್ನದ ಅಹಂಕಾರ ಮಮಕಾರ ದೂರ, ನಾವು ಎಂಬ ಭಾವನೆ ಬರಬೇಕು. ನಾನೆಂಬುದು ಎಲ್ಲವೋ ಎಂಬ ನರಕ ಅಲ್ವಾ? ಎಲ್ಲವೋ ಅಂದರೆ ಅಹಂಕಾರ, ನಾವು ಎಂಬ ಭಾವನೆ ಕೂಡಿಕೆ ಬಾಳುವ ಅಂತ ಅರ್ಥ. ಹಾಗೆ ನಿಸ್ಸಂಗತ್ವ, ನಿರ್ಮೋಹತ್ವ, ಮಮಕಾರ ದೂರವಾಗ್ತದೆ. ನಿರ್ಮೋಹತ್ವೇ ನಿಶ್ಚಲ ಒಂದು ತತ್ವ.
ನಿಶ್ಚಲತತ್ವ.
ನಮ್ಮ ಗುರಿ ಏನು, ನನ್ನ ಜೀವನದ ಉದ್ದೇಶ ಏನು, ಯಾಕೆ ಬಂದೆ, ನನ್ನ ಋಣ ಇಟ್ಕೊಂಡು ನಾನು ನನ್ನ ಹೆತ್ತವರಿಗೆ, ನನ್ನ ಕ್ರಿಯೆಗೆ, ಸಮಾಜಕ್ಕೆ ಏನು ಋಣ ಕಲ್ತದೆಂದು ಅದನ್ನು ಕೊಡೋಣ, ಅಲ್ಲಿ ಸಂತೋಷ ಇದೆ. ಅದೇ ಅದೇ ನಮ್ಮ ಮುಕ್ತಿ. ಸತ್ತ ಮೇಲೆ ಸ್ವರ್ಗ ಅಂತ ನರಕ ಅಂತ ನಮ್ಗೆ ಗೊತ್ತಿಲ್ಲ. ಬಸವಣ್ಣನ ಆಚಾರವೇ ಸ್ವರ್ಗ, ಅನಾಚಾರವೇ ನರಕ. ನೋಡಿದರು ಮೊನ್ನೆ ಯೂಟ್ಯೂಬಲ್ಲಿ ನೋಡಿದೆ, ಎಲ್ಲ ಎಲ್ಲ ನರಕ ಸ್ವರ್ಗದಲ್ಲಿ ಹೇಳ್ತಾರೆ, ನಮ್ಗೆ ಗೊತ್ತಿಲ್ಲ, ನನಗೆ ನಂಬಿಕೆ ಬರೋದಿಲ್ಲ. ನಾವು ಅದು ಬೇಡ ನಮಗೆ. ನಾವು ಹೇಗೆ ನಮ್ಮ ಜೀವನ ಕೊಡುವ ಋಣವನ್ನು ಕೊಟ್ಟು ಪಡೆಯುವ ಋಣ ತನ್ನಿಂದ ಬಂದನ್ನು ಸ್ವೀಕರಿಸಿಕೊಂಡು ಇದು ದೈವಾನುಗ್ರಹ, ದೈವ ಫಲದಿಂದ ತನ್ನಿಂದಾನೇ ಬಂದದ್ದು. ಯಾರು ಸ್ವೀಕಾರ ನೆಮ್ಮದಿ ಸ್ವೀಕರಣ, ಅದೇ ಜೀವನ್ಮುಕ್ತಿ, ಅದೇ ರಾಮಕೃಷ್ಣ ಹೇಳಿದರು.
ನಿವೃತ್ತ ಎಎಸ್ಐ ಕುಶಲಪ್ಪ ಗೌಡ ಇವರು ಮಾತನಾಡಿ, ಪ್ರಸ್ತುತ ಕಾಲಘಟ್ಟದಲ್ಲಿ ಮಕ್ಕಳಿಗೆ ದೇವರ ಮೇಲೆ ಭಕ್ತಿ ಕಡಿಮೆಯಾಗಿದೆ. ದೇವರ ಮೇಲೆ ಭಕ್ತಿ ಹೆಚ್ಚಿಸಲು ಆಧ್ಯಾತ್ಮಿಕದ ಕಡೆ ಒಲವು ತೋರಿಸಬೇಕೆಂದು ಹೇಳಿದರು.
ಹೋಗಬೇಕು ಅವರಷ್ಟೇ. ಮತ್ತು ಸ್ವಾಮೀಜಿಯವರು ಇಲ್ಲಿ ಉಳ್ಕೊಂಡ್ರು. ಎಷ್ಟೋ ಜನರಿಗೆ ಆಧ್ಯಾತ್ಮಿಕದ ಬಗ್ಗೆ ವರ್ಷದಲ್ಲಿ ಅದೆಷ್ಟೋ ತಿಂಗಳಿಗೆ ಒಂದರಾಗಿ ಎರಡರಾಗಿ ಭಜನೆ ಕಾರ್ಯಕ್ರಮ, ಇನ್ನಿತರ ಕೆಲವು ಕಾರ್ಯಕ್ರಮವನ್ನು ಇಟ್ಟುಕೊಂಡು ಎಲ್ಲರೂ ಅದನ್ನು ಬರಬೇಕು ಅಂತ ಹೇಳಿ ಮಾಡಿಕೊಂಡಿದ್ದರು. ಆದರೆ ಹೆಚ್ಚಿನವರು ಬರ್ತಿದ್ರು, ಇನ್ನು ಕೆಲವರು ಬರ್ತಿರಲಿಲ್ಲ. ಹೀಗೆ ಅದು ಯಾಕೆ ಬರ್ತಿರ್ಲಿಲ್ಲ ಅಂತ ಹೇಳಿ ಗೊತ್ತಿಲ್ಲ. ಕೆಲವರಿಗೆ ಅವರಿಗೆ ಇಲ್ಲಿ ಆಗ್ತಿರ್ಲಿಲ್ಲ, ಹೀಗೆಲ್ಲ ಇತ್ತಿಲ್ಲ. ಕೆಲವೊಮ್ಮೆ ಸುಮಾರು ಜನ ವಾರ್ಷಿಕೋತ್ಸವದಲ್ಲಿ ಸೂರ್ಯ ಒಂದೆರಡು ವರ್ಷ ಎಲ್ಲ ಸುಮಾರು ಜನ ಸೇರಿ ತುಂಬ ಖರ್ಚು ಮಾಡಿದ್ದಾರೆ. ಮತ್ತೆ ಅದು ಏಕೋ ಏನೋ ಕೆಲವರೆಲ್ಲ ಬಂದು ಕೆಲವರೆಲ್ಲ ಬರುವುದಿಲ್ಲ, ಹೀಗೆಲ್ಲ ಆಯಿತು. ನಾನು ಅವತ್ತಿನ ನಾನು ರಿಟೈರ್ಡ್ ಆದಿಂದ ಇವತ್ತಿನವರೆಗೆ ನಾನು ಬರ್ತಿದ್ದೆ. ಇಲ್ಲಿ ಸಣ್ಣ ಹುಡುಗ ಏನಿದ್ರು ನಾನು ಬರಲಿಲ್ಲ, ಒಂದು ಭಜನೆ ಏನಿದ್ರು ನಾನು ಬರ್ತಾ ಇದ್ದೆ. ಹಾಗೆ ಈ ಈ- ಈ ಇವತ್ತಿನ ಗಣೇಶೋತ್ಸವದ ದಿನ ಎಲ್ಲ ಕಡೆಯಲ್ಲಿ ಗಣೇಶೋತ್ಸವ, ಇವತ್ತು ಗಣಪತಿ ಪೂಜೆ ಎಲ್ಲ ಕಡೆಯಲ್ಲಿ. ಇದು ಏನಂತ ಹೇಳಿದರೆ ಇಷ್ಟೇ ಸರ್ವಜ್ಞ ಭಕ್ತಿಯಿಂದಲೇ ಶಕ್ತಿ, ಭಕ್ತಿಯಿಂದಲೇ ಮುಕ್ತಿ. ಭಕ್ತಿ ವಿರಕ್ತಿಗಳಿದಡಿ ಈ ಜಗದಲ್ಲಿ ಮುಕ್ತಿಯಲ್ಲಿಂದ ಅಂತ ಹೇಳಿದ್ದಾರೆ. ಹಾಗೆ ನಮ್ಮಲ್ಲಿ ಭಕ್ತಿ ಇದ್ರೆ ಮಾತ್ರ ಇರುವಂಥದ್ದು ಪ್ರತಿಯೊಂದು ಕೂಡ. ಭಕ್ತಿ ಇಲ್ಲ ಅಂತಂದ್ರೆ ಇನ್ನೇನುಂಟು? ಏನಿಲ್ಲ. ಹಾಗೆ ಸ್ವಾಮೀಜಿಯರು ತಮ್ಮ ಆಧ್ಯಾತ್ಮಿಕ ವಿಚಾರವನ್ನು ಎಲ್ಲರಿಗೆ ತಿಳಿಸಿ, ಅವರು ಸ್ವಲ್ಪ ಆಧ್ಯಾತ್ಮಿಕದವರು ಈ ಹಳ್ಳಿಯಲ್ಲಿ ಆಧ್ಯಾತ್ಮಿಕದಿಂದ ಒಳ್ಳೆಯರಾಗಲಿ ಅಂತ ಹೇಳಿಕೊಂಡು ಅವರು ಪ್ರಯತ್ನ ಪಟ್ಟಿದ್ದಾರೆ. ಇನ್ನೂ ಅವರ ಈ ನಮ್ಮ ಈ ಆಶ್ರಮ ಇನ್ನೂ ಅದು ಸ್ಥಿರವಾಗಿಯೂ ಇನ್ನು ಮುಂದೆ ಒಳ್ಳೆಯ ಹೆಸರು ಗಳಿಸಿ ಎಲ್ರಿಗೂ ಇದು ಉಪಕಾರ ಆಗಲಿ ಅಂತ ಹೇಳಿಕೊಂಡು ನಾನು ಆಶಿಸಿಕೊಂಡು ನಾನು ನನ್ನ ಈ ಎರಡು ಮಾತನ್ನು ಮುಗಿಸ್ತೇನೆ.
ಸುಳ್ಯ ಉದ್ಯಾವನ ಆಸ್ಪತ್ರೆಯ ವೈದ್ಯಾಧಿಕಾರಿ ಡಾಕ್ಟರ್ ಸಾಯಿಗೀತಾ ಇವರು ಮಾತನಾಡಿ, ಭಜನೆಗೆ ಶ್ರೇಷ್ಠ ಶಕ್ತಿ ಇದೆ. ಭಗವಂತನ ನಾಮ ಪರಿಸರದಲ್ಲಿ ಪಸರಿಸಿದಾಗ ದುಷ್ಟಶಕ್ತಿಗಳು ದೂರವಾಗುತ್ತದೆ ಎಂದು ಹೇಳಿದರು. ಶಿಕ್ಷಕಿ ಸುನಂದ ಇವರು ಮಾತನಾಡಿ, ನಿರಂತರವಾಗಿ ಪುಸ್ತಕ ಬರೆದು ಸಮಾಜಕ್ಕೆ ನೀಡುತ್ತಿರುವುದು ಒಂದು ಶ್ರೇಷ್ಠ ಕಾರ್ಯ ಎಂದು ಹೇಳಿದರು.
ಷಣ್ಮುಖ ಪ್ರಚೋದಯಾತ್ ಅಂತ. ಹಾಗೆ ಷಣ್ಮುಖ ಗಾಯತ್ರಿ ಅವನು ದಂಡನಾಯಕ.
ಷಣ್ಮುಖ ಗಾಯತ್ರಿ.
ಹಾಗೆ ನಾವು ಇಂತಹ ಒಂದು ಸಂದರ್ಭದಲ್ಲಿ ಪ್ರತಿಯೊಂದು ಹಬ್ಬದ ಆಚರಣೆಯ ಮಹತ್ವವನ್ನು ನಮಗೆ ತೋರಿಸುವುದಕ್ಕಾಗಿ ಸ್ವಾಮೀಜಿ ಪ್ರತಿ ಸಲ ಎಷ್ಟು ಕಷ್ಟ ಆದ್ರೂ ಅಕ್ಕನವರನ್ನು ಗುಡಿಸಿಕೊಂಡು ಇನ್ನೂ ಎಲ್ಲ ಅಕ್ಕಂದ್ರೆ ಬರ್ತಾರೆ ಎಲ್ಲರೂ. ನಾವು ಎಷ್ಟೇ ಜನ ಇಲ್ಲಿ, ಜನ ತುಂಬ ಇರುವುದು ಕಮ್ಮಿ ಇರುವುದು ಮುಖ್ಯ ಅಲ್ಲ, ಬಂದವರಿಗೆ ಅದು ಎಷ್ಟು ಪ್ರಯೋಜನ ಆಗ್ತದೆ ಅಂತ ಹೇಳೋದು ಮುಖ್ಯ.
ಗಾಳಿ ತೆಗಿಬೇಕು, ಗಾಳಿ ತೆಗಿಬೇಕು ಅಲ್ಲ.
ಹೌದು, ಆ ನಿಟ್ಟಿನಲ್ಲಿ ಸ್ವಾಮೀಜಿ ಪ್ರತಿ ಒಂದು ಕಾರ್ಯಕ್ರಮವನ್ನು ಮಾಡಿಕೊಂಡು ನಮ್ಮನ್ನೆಲ್ಲ ಇಲ್ಲಿಗೆ ಬರಮಾಡಿ ನಮ್ಮನ್ನು ಆ ಒಂದು ಸೇವಾ ಕಾರ್ಯದಲ್ಲಿ ತೊಡಗಿಸಿಕೊಳ್ತಾರೆ. ಆ ಮಕ್ಕಳು ಕೂಡ ಪ್ರೀತಿಯಿಂದ ಬಂದಿದ್ದಾರೆ. ಎಲ್ಲರೂ ಭಜನೆ ಕಲಿಬೇಕು. ಆ ಭಜನೆಯ ಆನಂದ ಹೇಳುವವರಿಗೆ ಅದು ಹೇಳಿದಾಗ ಮಾತ್ರ ಗೊತ್ತಾಗ್ತದೆ, ಕೇಳಿದವರಿಗೆ ಎಷ್ಟು ಆನಂದ ಆಗ್ತದೆ ಅಂತ ಹೇಳೋದು ಕೂಡ ಅವ್ರು ಹೇಳಿದ್ರು. ಭಗವಂತನ ನಾಮ ಇಡೀ ವಾತಾವರಣದಲ್ಲಿ ಪಸರಿಸಿದಾಗ ಅಲ್ಲಿ ಏನಿದ್ರು ಕೂಡ ದುಷ್ಟ ಶಕ್ತಿಗಳಾಗ್ಲಿ ಕ್ರಿಮಿಕೀಟಗಳು ಆಗ್ಲಿ ನಾಶವಾಗಿ ಹೋಗ್ತದೆ. ಭಗವಾನ್ ಶ್ರೀ ಸತ್ಯಸಾಯಿ ಬಾಬಾ ಅವರು 6 ವರ್ಷದ ಮಗು ಇದ್ದಾಗಲೇ ಭಜನಾ ತಂಡವನ್ನು ಕಟ್ಟಿಕೊಂಡು ಭಜನೆ ಹೇಳ್ತಾ ಇದ್ರು. ಆಗ ಸಿಡುಬು ರೋಗ ಮಹಾಮಾರಿಯಾಗಿ ಕಾಡಿತ್ತು. ಆದ್ರೆ ಈ ಮಕ್ಕಳು ಭಜನೆ ಹೇಳಿ, ಸತ್ಯನಾರಾಯಣ ಅಂತ ಹೆಸರು ಭಗವಾನ್ ಬಾಬರವ್ರದ್ದು, ಅವರು ಭಜನೆ ಹೇಳಿಕೊಂಡು ಬಂದ ಯಾವ ಯಾವ ಜಾಗೆ ಉಂಟು ಅಲ್ಲಿಗೆ ಸಿಡುಬು ರೋಗ ಕಾಡ್ತಲೇ ಇರ್ಲಿಲ್ಲ. ಜನರಿಗೆಲ್ಲ ಆಶ್ಚರ್ಯ ಆಯ್ತು. ಮತ್ತೆ ಜನರು ಅದನ್ನು ಮನಗಂಡ್ರು, ಇದು ಈ ಭಜನೆಯ ಮಹತ್ವ. ಆದ ಕಾರಣ ಮತ್ತೆ ಸುತ್ತಮುತ್ತಲಿನ ಎಲ್ಲ ಹಳ್ಳಿಯವರು ಅವರನ್ನು ಬಂದು ಕಾಡಿ ಬೇಡಿ ತಮ್ಮ ಊರಿಗೆ ಸಹ ಕರೆದುಕೊಂಡು ಹೋಗಿ ಭಜನೆಯನ್ನು ಮಾಡಿಸ್ತಾರೆ. ಮತ್ತೆ ಅಲ್ಲಿ ಕೂಡ ಎಲ್ಲ ಒಂದು ಸಿಡುಬು ರೋಗದ ತೊಂದರೆ ಆಗಲಿ ಇನ್ನು ಯಾವುದೇ ಮಹಾಮಾರಿ ಆಗಲಿ ಕಾಣಿಸಿಕೊಳ್ಳದೆ ಎಲ್ಲರೂ ಸುಭೀಕ್ಷರಾಗಿ ಜೀವನ ಮಾಡ್ತಾರೆ. ಇದು
ಅಧ್ಯಕ್ಷತೆಯನ್ನ ವಹಿಸಿಕೊಂಡು ಉತ್ತಮವಾದಂತಹ ಮಾತುಗಳನ್ನಾಡಿ ನಮ್ಮನ್ನೆಲ್ಲ ನವ ಚೈತನ್ಯದೆಡೆಗೆ ಕೊಂಡೊಯ್ದಿದ್ದಾರೆ. ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದಂತಹ ವಂದನೆಗಳನ್ನ ಸಲ್ಲಿಸ್ತಾ ಇದ್ದೇನೆ ಸ್ವಾಮೀಜಿ. ಅದೇ ರೀತಿ ಸ್ವಾಮೀಜಿಯವರ ವ್ಯಕ್ತಿತ್ವ ಅಂತ ಹೇಳಿದ್ರೆ ನಮಗೆ ಅನ್ನಿಸ್ತದೆ, ಈಗ ಬಹುಶಃ 83 84 ವರ್ಷ ಆಗಿದ್ರು ಕೂಡ ಅವರು ಇವತ್ತಿಗೆ ಕೂಡ ಪ್ರತಿದಿನ ತನ್ನ ಸಮಯವನ್ನು ಹಾಳು ಮಾಡದೆ ಪ್ರತಿಯೊಂದು ಕೆಲಸ ಕಾರ್ಯಗಳಲ್ಲಿ ಕೂಡ ಬಹಳ ಉತ್ತಮ ರೀತಿಯಲ್ಲಿ ತನ್ನನ್ನು ತಾನು ತೊಡಗಿಸಿಕೊಂಡು ಕತೆಗಳ ಪುಸ್ತಕಗಳನ್ನು ಬರಿತಾ ಬರಿತಾ ಸುಮಾರು 211ನೇ ಕೃತಿಯನ್ನು ಇವತ್ತು ನಾವು ಬಿಡುಗಡೆ ಮಾಡಿದ್ದೇನೆ. ನನಗೆ ಒಮ್ಮೊಮ್ಮೆ ಸ್ವಾಮೀಜಿಯವರಿಗೆ ಫೋನ್ ಮಾಡಿದಾಗ ಅವರು ಹೇಳುದುಂಟು, ಇವತ್ತೊಂದು ಪುಸ್ತಕವನ್ನು ನಾನು ಬರ್ದಿದ್ದೇನಮ್ಮ, ನಾಡ್ದನ್ನು ಬಿಡುಗಡೆ ಮಾಡುವ ಅಂತ. ಪುನಃ ಒಂದು ವಾರ ಬಿಟ್ಟಾಗುವಾಗ ಹೇಳ್ತಾರೆ, ಇನ್ನೊಂದು ಪುಸ್ತಕ ಬರ್ದಿದ್ದೇನೆ, ಅದನ್ನು ಬಿಡುಗಡೆ ಮಾಡುವ ಅಂತೇಳಿ. ಆಗ ನನಗೆ ಅನ್ನಿಸುದು, ನಾವು ಈ ಸಮಾಜದಲ್ಲಿ ಇದ್ದುಕೊಂಡು ನಾವು ಎಷ್ಟು ಕೆಲಸವನ್ನ ಮಾಡ್ತಾ ಇದ್ದೇವೆ. ಕಾರಣ ನಮಗೆ ಪುರ್ಸೊತ್ತೇ ಇರುವುದಿಲ್ಲ, ಯಾವುದೇ ಕೆಲಸಕ್ಕೆ ಪುರ್ಸೊತ್ತು ಇರುವುದಿಲ್ಲ. ಅಥವಾ ಒಂದು ದೇವಸ್ಥಾನಕ್ಕೆ ಹೋಗುವ ಅಂದ್ರೂ ನಮಗೆ ಪುರ್ಸೊತ್ತು ಇರುವುದಿಲ್ಲ, ಮನೆಯಲ್ಲಿ ಒಂದಷ್ಟು ಕೆಲಸಗಳಿರ್ತವೆ. ಹಾಗಿದ್ರೆ ಅಂತಹ ಸಂದರ್ಭದಲ್ಲಿ ಕೂಡ ಈ ಸ್ವಾಮೀಜಿಯವರು ತನ್ನ ಇಳಿ ವಯಸ್ಸಿನಲ್ಲಿ ಕೂಡ ಈ ಪುಸ್ತಕವನ್ನ ಬರಿತಾ ಬರಿತಾ ಅವರಿಗಾಗಿ ಅಲ್ಲ, ತನ್ನ ಸಮಾಜಕ್ಕಾಗಿ ಅದನ್ನು ಕೊಡುತ್ತಾ ಇದ್ದಾರೆ ಅಂತ ಹೇಳುವಂಥದ್ದು ಬಹಳಷ್ಟು ಹೆಮ್ಮೆಯ ವಿಚಾರ ಕೂಡ ಆಗಿರ್ತದೆ. ಅದೇ.
ಆಶ್ರಮದ ಟ್ರಸ್ಟಿ ಪ್ರಣವಿವರು ಕಾರ್ಯಕ್ರಮವನ್ನು ನಿರೂಪಿಸಿದರು. ಭಜನಾ ಕಾರ್ಯಕ್ರಮ ಹಾಗೂ ಗಣಪತಿ ಪೂಜೆಯಲ್ಲಿ ಅನೇಕ ಗ್ರಾಮಸ್ಥರು ಪಾಲ್ಗೊಂಡರು.